ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಒಂದು ಮಾತನ್ನು ಹೇಳಿದರು ಏನಂತ ಹೇಳಿದ್ರು ಅಂತ ಕೇಳಿದ್ರೆ ನಮ್ಮ ಭಾರತ ದೇಶದಲ್ಲಿ ದೇಶದಲ್ಲಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಹಿಂದೂಗಳು ಒಂದಾಗಬೇಕು ಹಿಂದೂಗಳು ಒಂದು ಆಗಬೇಕು ಅಂತ ಕೇಳಿದ್ರೆ ಪಾಕಿಸ್ತಾನದವರನ್ನು ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಭಾರತ ದೇಶದಲ್ಲಿ ದೇಶದಲ್ಲಿರ್ತಕ್ಕಂಥ ಹಿಂದೂಗಳು ನಾವು ಮಾತ್ರ ಹಿಂದೂಗಳಾಗಿ ಅನ್ನುವಂಥದ್ದು ಒಂದು ಸಂದೇಶವನ್ನು ಅವರು ಆಗಲೇ ಹೇಳಿರ್ತಕ್ಕಂಥ ಮಾತ್ರ ತಮ್ಮ ಮೊದಲು ನಾವು ಸ್ಮರಿಸಿಕೊಂಡು ಇವತ್ತು ಎಲ್ಲರೂ ರಾಜ್ಯಾದ್ಯಂತ ದೇಶಾದ್ಯಂತ ನೋಡ್ತಿರ್ತಕ್ಕಂಥ ಇಂಥರ ಘಟನೆಗಳನ್ನು ಜಮ್ಮು ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳನ್ನು ನೋಡಿದ್ರೆ ಹಿಂದೂ ಧರ್ಮದ ಮೇಲೆ ಆಗ್ತಿರ್ತಕ್ಕಂಥ ಅನ್ಯಾಯ ಅತ್ಯಾಚಾರ ಅದಾಂಗತೆ ಮತ್ತು ಅದರ ಜೊತೆಗೆ ಧರ್ಮದ ಆಚಾರ ವಿಚಾರಗಳಿಲ್ಲದೆ ಒಂದು ವಿನಾಯವಾಗಿರ್ತಕ್ಕಂಥ ಕೃತ್ಯಗಳನ್ನು ಇವತ್ತು ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನಡೀತಾ ಇದೆ ಅದು ನಾವು ಯಾವತ್ತು ಕಾಣದೇ ಕಾಣದೇ ಇರತಕ್ಕಂಥ ವಿಚಾರಗಳನ್ನು ನಾವು ನೋಡಬೇಕಾಗಿದೆ ಯಾಕಂತ ಕೇಳಿದ್ರೆ ಅದು ಹುಡುಕಾಡಿ ಹಿಂದೂ ಧರ್ಮದವರೇ ಅನ್ನುವಂಥ ಆಧಾರ್ ಕಾರ್ಡ್ ಆಗಲಿ ಅವರ ಡ್ರೆಸ್ಗಳನ್ನು ತೆಗೆದು ನೋಡಿ ಅವ್ರ ಮೇಲೆ ಖಂಡನೆಯನ್ನು ಮಾಡೋದಕ್ಕೆ ಶೂಟೌಟ್ ಮಾಡೋದಾಗಲಿ ಗುಂಡು ಹಾಕೋದಾಗಲಿ ಮಾಡ್ತಿರ್ತಕ್ಕಂಥದ್ದು ನೋಡಿದ್ರೆ ಮುಂಬರುವ ದಿನಮಾನಗಳಲ್ಲಿ ಹಿಂದೂಗಳು ಆಗದೇ ಇದ್ದರೆ ಇವತ್ತು ಹಿಂದೂಗಳು ಉಳಗಾಲ ಇಲ್ಲ ಅನ್ನುವಂಥದ್ದನ್ನು ಒಂದು ಸಂದೇಶ ನನಗನ್ನಿಸ್ತಾ ಇದೆ ಅದಕ್ಕೋಸ್ಕರವಾಗಿ ನಮ್ಮಲ್ಲೇ ಜಾತಿ ಮತ ಭೇದ ಎನ್ನದೇ ಸರ್ವರು ನಾವೆಲ್ಲರೂ ಕೂಡ ಹಿಂದೂ ಧರ್ಮದವರೇ ಅನ್ನುವಂಥ ಒಂದು ವಿಚಾರಗಳನ್ನು ನಾವು ಪರಿಪಾಲನೆಯನ್ನು ಮಾಡಬೇಕಾಗಿದೆ ಅವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಒಂದು ಮಾತನ್ನು ಹೇಳಿದರು ಏನಂತ ಹೇಳಿದ್ರು ಅಂತ ಕೇಳಿದ್ರೆ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಹಿಂದೂಗಳು ಒಂದಾಗಬೇಕು ಹಿಂದೂಗಳು ಒಂದು ಆಗಬೇಕು ಅಂತ ಕೇಳಿದ್ರು ಪಾಕಿಸ್ತಾನದವರನ್ನು ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಭಾರತ ದೇಶದಲ್ಲಿ ಹಿಂದೂಗಳು ನಾವು ಮಾತ್ರ ಹಿಂದೂಗಳಾಗಿಡಬೇಕನ್ನುವಂಥದ್ದು ಒಂದು ಸಂದೇಶವನ್ನು ಅವ್ರು ಆಗಲೇ ಹೇಳಿರ್ತಕ್ಕಂಥ ಮಾತು ಇವತ್ತು ಜಾರಿಗೆ ಬರ್ತಾ ಆ ಅವ್ರ ಮಾತುಗಳನ್ನು ನೆನಪಿಸ್ಕೊಂಡಾಗ ಇವತ್ತು ಪ್ರತಿದಿನ ಇವತ್ತು ಕಾಶ್ಮೀರದಲ್ಲಿ ನಡೀತಾ ಇದೆ ನಾಳೆ ನಮ್ಮಲ್ಲಿ ನಡೀತಾ ಇದೆ ನಾಡಿದ್ದು ಮತ್ತೊಂಥದಲ್ಲಿ ನಡೀತಾ ಇದೆ ಹೀಗೆ ಹಲವಾರು ರೀತಿಯಲ್ಲಿ ನಾವು ನೋಡ್ತಾ ಇರೋದನ್ನು ಸ್ವಾತಿ ಅತ್ಯಾಚಾರಗಳಾಗಲಿ ಜನವಾರ ತಗ್ಸುದಾಗ ಆಗಲಿ ಇವೆಲ್ಲ ಹಿಂದೂ ಧರ್ಮದ ಮೇಲೆ ಆಗ್ತಿರ್ತಕ್ಕಂಥ ಅನ್ಯಾಯಗಳಿಗೆ ನಾವೆಲ್ಲ ಹಿಂದೂಗಳು ಮುಂಬರುವ ದಿನಮಾನಗಳಲ್ಲಿ ಒಗ್ಗಟ್ಟಾಗಿ ಒಂದೇ ಮಂತ್ರವನ್ನು ನಾವೆಲ್ಲರೂ ಭಾರತ ಮಾತೆಯೇ ಮಕ್ಕಳು ಅನ್ನುವಂಥದ್ದೊಂದು ಒಗ್ಗಟ್ಟಿನ ಮಂತ್ರವನ್ನು ಘೋಷಿಸಿದರೆ ಮಾತ್ರ ನಮ್ಮ ಭಾರತ ದೇಶ ಇವತ್ತು ಭದ್ರ ಬುನಾದಿಯಾಗಿರ್ತಕ್ಕಂಥ ದೇಶ ಆಗಲಿಕ್ಕೆ ಎರಡನೇ ಮಾತಿಲ್ಲ ಅನ್ನುವಂಥ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಯಾಕಂದ್ರೆ ಜಾತಿ ಮತ ವಿರಸ ಭೇದ ಭಾವ ಅನ್ನೋದೇ ನಾವೆಲ್ಲರೂ ಕೂಡ ಧರ್ಮದವರು ಕೂಡ ಇವತ್ತು ನಾವು ಹಿಂದೂಗಳು ನಾವು ಒಂದ ಅನ್ನುವಂಥದ್ದನ್ನು ನಮ್ಮ ದೇಶದಲ್ಲಿ ಸಾರೋಣ ಅನ್ನುವಂಥ ಮಾತನ್ನ ನನ್ನೆಲ್ಲ ಸದ್ಭಕ್ತರಿಗೆ ಇವತ್ತು ಈ ಮೀಡಿಯಾದ ಮುಖಾಂತರ ಕರೆಗಳನ್ನು ಕೊಡ್ತೇನೆ